ಆತ್ಮೀಯ ವಿದ್ಯಾರ್ಥಿಗಳೇ, classmate ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. SSLC ಯುದ್ಧ ಸರಣಿಯಲ್ಲಿ ಈ ಹಿಂದೆ ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನ ಇವುಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಈ ವಿಡಿಯೋದಲ್ಲಿ ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಯಾರ್ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಪ್ರಾರಂಭಿಸೋಣ. ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಈ ಮೊದಲನೇ ಆಂಗ್ಲೋ ಮರಾಠ ಯುದ್ಧಗಳು 1775ರಿಂದ 82ನೇ ಇಸ್ವಿಯ ಅವಧಿಯಲ್ಲಿ ಸಂಭವಿಸಿವೆ. ಇದಕ್ಕೆ ಕಾರಣ ಮೊಘಲ್ ದೊರೆ ಎರಡನೇ ಶಾ ಆಲಂನನ್ನ ಮರಾಠರು ಮತ್ತೆ ದೆಹಲಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಬಕ್ಸಾರ್ ಕದನದಲ್ಲಿ ಸೋತು ಸೆರೆಯಾಗಿರ್ತಕ್ಕಂಥ ಮೊಘಲ್ ದೊರೆ ಎರಡನೇ ಶಾ ಆಲಂನನ್ನ ಮರಾಠರು ಮತ್ತೆ ದೆಹಲಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಇದರಿಂದ ಎರಡನೇ ಶಾ ಆಲಂ ಕೋರ್ ಮತ್ತು ಅಲಹಾಬಾದ್ ಪ್ರದೇಶಗಳನ್ನು ಬ್ರಿಟಿಷರಿಂದ ಕಿತ್ತುಕೊಂಡು ಮರಾಠರಿಗೆ ಕೊಡುತ್ತಾನೆ. ಇದೇ ಮರಾಠರಿಗೂ ಮತ್ತು ಬ್ರಿಟಿಷರಿಗೂ ವೈರತ್ವವನ್ನು ಮೂಡಿಸುತ್ತದೆ. ಇದೇ ಸಂದರ್ಭದಲ್ಲಿ ಬಲಿಷ್ಠ ಪೇಶ್ವೆ ಮಾಧವರಾವ್ ಇವರ ನಿಧನವಾಗುತ್ತದೆ. ಪೇಶ್ವೆ ಸ್ಥಾನಕ್ಕಾಗಿ ಮರಾಠ ಮನೆತನಗಳಲ್ಲಿ ಕಲಹ ಏರ್ಪಡುತ್ತದೆ. ಪೇಶ್ವೆ ಮಾಧವರಾವ್ನ ತಮ್ಮ ನಾರಾಯಣರಾವ್ ಪೇಶ್ವೆ ಸ್ಥಾನಕ್ಕೆ ಬಂದರೂ ಕೂಡ ಆತನ ಚಿಕ್ಕಪ್ಪನಾದಂಥ ರಘುವನು ಆತನನ್ನ ಕೊಲೆ ಮಾಡುತ್ತಾನೆ. ಮರಾಠರ ಒಕ್ಕೂಟವು ನಾನಾ ಫಡ್ನವೀಸನ ನೇತೃತ್ವದಲ್ಲಿ ನಾರಾಯಣರಾವ್ನ ಮಗನಾಗಿರ್ತಕ್ಕಂಥ ಎರಡನೇ ಮಾಧವರಾವ್ಗೆ ಪೇಶ್ವೆ ಪಟ್ಟವನ್ನು ಕಟ್ಟುತ್ತದೆ. ಇದರಿಂದ ಕ್ರೋಧಿತನಾದಂಥ ರಘುವನು ಬ್ರಿಟಿಷರ ಬೆಂಬಲವನ್ನು ಕೋರ್ತಾನೆ. ಯಾವಾಗ ಬ್ರಿಟಿಷರ ಬೆಂಬಲವನ್ನು ರಘುವನು ಕೋರ್ತಾನೋ ಇದನ್ನು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳಲು ಬ್ರಿಟಿಷರು ತೀರ್ಮಾನಿಸಿ ಬ್ರಿಟಿಷರು ಮತ್ತು ಮರಾಠರ ನಡುವೆ 1775ರಿಂದ 82ನೇ ಇಸ್ವಿವರೆಗೆ ಯುದ್ಧಗಳು ಸಂಭವಿಸುತ್ತವೆ. ಪ್ರಾರಂಭದಲ್ಲಿ ಮರಾಠ ಮನೆತನಗಳು ಯಶಸ್ಸನ್ನು ಕಂಡರೂ ಕೂಡ ಕೊನೆಗೆ ಸೋಲನ್ನು ಅನುಭವಿಸುತ್ತಾರೆ. ಅಹಮದಾಬಾದನ್ನು ಕಳೆದುಕೊಂಡು ಸಾಲ್ಬಾಯ್ ಒಪ್ಪಂದದೊಂದಿಗೆ ಈ ಯುದ್ಧವು ಕೊನೆಯಾಗುತ್ತದೆ. ಎರಡನೇ ಆಂಗ್ಲೋ ಮರಾಠ ಯುದ್ಧಗಳು 1803ನೇ ಇಸ್ವಿಯಿಂದ 1805ನೇ ಇಸ್ವಿಯವರೆಗೆ ನಡೆದಿವೆ. ಇಲ್ಲಿ ಹೋಳ್ಕರ್ ಮನೆತನದ ಯಶವಂತರಾವ್ ಒಂದು ಕಡೆಯಾದರೆ ಸಿಂಧಿಯಾ ಮನೆತನದ ದೌಲತ್ರಾವ್ ಹಾಗೂ ಪೇಶ್ವೆ ಬಾಜಿರಾವ್ ಮತ್ತೊಂದು ಕಡೆ ಆಗಿರುತ್ತಾರೆ. ಇವರ ಮಧ್ಯೆ ವೈರತ್ವ ಇರುತ್ತದೆ. ಹೋಳ್ಕರ್ ಸೈನ್ಯವು ಸಿಂಧಿಯಾ ಮತ್ತು ಪೇಶ್ವೆ ಸೇನೆಯನ್ನ ಯುದ್ಧದಲ್ಲಿ ಸೋಲಿಸುತ್ತದೆ. ಪೇಶ್ವೆ ಬ್ರಿಟಿಷರ ಸಹಾಯನ ಯಾಚಿಸುತ್ತಾನೆ.
ಬ್ರಿಟಿಷರು ಪೇಶ್ವೆಯಿಂದ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಮಾಡಿಸಿಕೊಳ್ತಾರೆ. ಪೇಶ್ವೆಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ತಾನೆ. ಯಾವಾಗ ಪೇಶ್ವೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ತಾನೋ ಇದನ್ನು ವಿರೋಧಿಸಿ ಹೋಳ್ಕರ್, ಭೋಸ್ಲೆ, ಸಿಂಧಿಯಾ ಮರಾಠ ಮನೆತನಗಳು ಒಗ್ಗೂಡಿ ಪೇಶ್ವೆಯ ಮೇಲೆ ಯುದ್ಧವನ್ನು ಮಾಡುತ್ತವೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಿರ್ತಕ್ಕಂಥ ಪೇಶ್ವೆಗೆ ಬ್ರಿಟಿಷರು ಸಹಾಯ ಮಾಡುತ್ತಾರೆ. ವೆಲ್ಲೆಸ್ಲಿಯು 1803ರಿಂದ 1805ನೇ ಇಸ್ವಿವರೆಗೆ ಮರಾಠ ಮನೆತನಗಳ ಸೇನೆಯನ್ನು ಅನೇಕ ಯುದ್ಧಗಳಲ್ಲಿ ಮಣಿಸುತ್ತಾನೆ. ಯುದ್ಧ ಪ್ರಿಯನಾಗಿರ್ತಕ್ಕಂಥ ವೆಲ್ಲೆಸ್ಲಿ ಸಾಕಷ್ಟು ಯುದ್ಧಗಳನ್ನು ಮಾಡಿ ಕಂಪನಿಗೆ ಸಾಲದ ಹೊರೆ ಹೆಚ್ಚಾಗಿದ್ದರಿಂದ ರಾಜೀನಾಮೆಯನ್ನು ಕೊಡಬೇಕಾಗ್ತದೆ. ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧಗಳು. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧಗಳು 1817ನೇ ಇಸ್ವಿಯಿಂದ 1818ನೇ ಇಸ್ವಿವರೆಗೆ ಸಂಭವಿಸಿವೆ. ಈ ಯುದ್ಧಗಳ ಮುಖ್ಯ ಕಾರಣ ಮರಾಠ ಮನೆತನಗಳು ತಮ್ಮ ಘನತೆ ಹಾಗೂ ಸ್ವಾತಂತ್ರ್ಯದ ಉಳಿವಿಗಾಗಿ ನಡೆಸಿರ್ತಕ್ಕಂಥ ಹೋರಾಟಗಳು. ಪೇಶ್ವೆ ಕೂಡ ಬ್ರಿಟಿಷರಿಂದ ಮುಕ್ತವಾಗಲು ಬಯಸಿರ್ತಾನೆ. ಏನು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಕ್ಕಂಥ ಪೇಶ್ವೆ ಬ್ರಿಟಿಷರಿಂದ ಸ್ವತಂತ್ರವಾಗಲಿಕ್ಕೆ ಬಯಸ್ತಾನೆ. ಹೀಗಾಗಿ 1817ರಲ್ಲಿ ಪೂನಾದ ಬ್ರಿಟಿಷ್ ರೆಸಿಡೆನ್ಸಿ ಮೇಲೆ ದಾಳಿ ಮಾಡಿ ಅದನ್ನು ಸುಟ್ಟು ಹಾಕುತ್ತಾನೆ. ನಾಗ್ಪುರದ ಅಪ್ಪಾ ಸಾಹೇಬ್ ಮತ್ತು ಮಲ್ಹಾರ್ ರಾವ್ ಹೋಳ್ಕರ್ ಇವರು ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ, ಆದರೆ ಸೋಲನ್ನು ಅನುಭವಿಸುತ್ತಾರೆ. 1818ರಲ್ಲಿ ಕೋರೆಗಾಂವ್ ಹಾಗೂ ಅಷ್ಟಿ ಇಲ್ಲಿ ಸಂಭವಿಸಿರ್ತಕ್ಕಂಥ ಯುದ್ಧದಲ್ಲಿ ಎರಡನೇ ಬಾಜಿರಾವ್ ಸೋತು ಶರಣಾಗ್ತಾನೆ. ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮವನ್ನು ನೋಡಬೇಕಾದ್ರೆ ಬ್ರಿಟಿಷರಿಂದ ಪೇಶ್ವೆ ಪದವಿ ರದ್ದಾಗ್ತದೆ. ಬಾಜಿರಾವ್ನಿಗೆ ವಿಶ್ರಾಂತಿ ವೇತನವನ್ನು ಕೊಡ್ತಾರೆ. ಇನ್ನು ರೊಚ್ಚಿಗೆದ್ದಂಥ ಮರಾಠರನ್ನು ನಿಯಂತ್ರಿಸುವುದಕ್ಕಾಗಿ ಶಿವಾಜಿ ವಂಶಸ್ಥ ಪ್ರತಾಪ್ ಸಿಂಹನನ್ನು ಸಣ್ಣ ರಾಜ್ಯ ಸತಾರದಲ್ಲಿ ಪ್ರತಿಷ್ಠಾಪಿಸಿ ಮರಾಠರ ಪ್ರತಿರೋಧವನ್ನು ಬ್ರಿಟಿಷರು ನಿಗ್ರಹಿಸುತ್ತಾರೆ. ಈ ರೀತಿ ಮೂರು ಆಂಗ್ಲೋ ಮರಾಠ ಯುದ್ಧಗಳು ಸಂಭವಿಸಿವೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.